ಧನುಜರಿಪು ನಗುತ್ತೆಂದ,
ಏನ್ ಹೇಳುದು?
ಧನುಜರಿಪು ನಗುತ್ತೆಂದ, ರಾಯರ ಮನೆಗಳಲ್ಲಿ ಗೋಪಾಲರಾರೋಗಣೆಗೆ ಯೋಗ್ಯತರಲ್ಲ. ರಾಯರ ಮನೆಗಳಲ್ಲಿ ಗೋಪಾಲರಾರೋಗಣೆಗೆ ಯೋಗ್ಯತರಲ್ಲ. ಮಗುಳ ಪಾಂಡುತನಯರಿಗೆ ಘನ ವಿರೋಧಿಗಳೈಸೆ ನೀವು.
ಆ ಪಾಂಡುತನಯರಿಗೆ
ಮಗುಳ ಪಾಂಡುತನಯರಿಗೆ ಘನ ವಿರೋಧಿಗಳೈಸೆ ನೀವು. ಅನಿಬರಲಿ ಬಂಧುತ್ವವಾದುದು ತನಗೆ ಕೇಳೈಯೇ, ಅನಿಬರಲಿ ಬಂಧುತ್ವವಾದುದು ತನಗೆ ಕೇಳೈಯೇ. ಪೇಳ್ವೆನಾ ಬಂದೊಳವ ನಿನಗೆಂದ, ಪೇಳ್ವೆನಾ ಬಂದೊಲವ ನಿನಗೆಂದ, ಧನುಜರಿಪು ನಗುತ್ತೆಂದ. ಆ
ನಮ್ಮ ನಿಯಂತ್ರಣ ತಪ್ಪದಿದ್ರೆ ನಗು ಯಾರ ಮುಖದಲ್ಲೂ ಲಾಸ್ಯವಾಗ್ತದೆ. ಒಮ್ಮೆ ಉದ್ವೇಗ, ಒಮ್ಮೆ ಆಕ್ರೋಶ, ಒಮ್ಮೆ ಕ್ರೋಧ, ಇದೆಲ್ಲ ಆಗಾಗ ಸಂಚಾರಿ ಭಾವಗಳಾಗಿ ಬರುವುದು ಯಾವಾಗ ಗೊತ್ತಾ? ಎಲ್ಲವನ್ನು ನಿಯಂತ್ರಿಸ್ತೇವೆ ಅಂತ ತಾವು ಹೊರಟು ಯಾವುದು ನಮ್ಮ ನಿಯಂತ್ರಣದಲ್ಲಿ ಇಲ್ಲ ಎಂಬ ಅರಿವು ಯಾರು ಹೇಳದಿದ್ರು ನಮ್ಮೊಳಗೆ ಹುಟ್ಟಿಕೊಂಡಾಗ ಆ ಎಲ್ಲ ಭಾವಾಂತರಗಳು ಕಾಣಿಸಿಕೊಳ್ಳುತ್ತವೆ.
ಅದಕ್ಕೆ ಅಪವಾದದೊಂದು ಮಾತುಂಟು ಕೃಷ್ಣ.
ಏನು?
ಶುದ್ಧ ರಾಜಕಾರಣದಲ್ಲಿ ಬದುಕುವ ಒಬ್ಬ ಇದ್ದಾರಲ್ಲ, ನಮ್ಮಂತ ಅರಸು ಮಕ್ಕಳಲ್ಲ, ನಿನ್ನಂತ ಏನೂ ಅಲ್ಲದೆ ಇದ್ರೂ ರಾಜಕಾರಣದಲ್ಲೇ ಹೊಟ್ಟೆ ತುಂಬಿಸುವ ವರ್ಗ ಉಂಟಲ್ಲ, ಅವರಿಗೊಂದು ನಗು ಬಹಳ ಮುಖ್ಯ ಬಂಡವಾಳ ಅಂತ.
ಹೌದು. ಹ್ಮ್ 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 ಅದೇ
ಅವ್ರು ನಗಾಡ್ತಲೇ ಇರುವುದು. ಯಾರು ಸತ್ರು, ಯಾರು ಹುಟ್ಟಿದ್ರು, ಯಾರು ಯಾರ ಮನೆಗೆ ಬೆಂಕಿ ಹಾಕಿದ್ರು, ಇವರು ಅದು ನಮಗೆ ಅಂಗದ ಸಂಧಾನದಲ್ಲಿ ಪ್ರಹಸ್ತನ ನಗು ನೋಡುವಾಗ ಗೊತ್ತಾಗಿದೆ ಪುರಾಣ.
ಹೌದೌದು, ನಿನಗೆ ಬೇಡದಿದ್ದ ಪುರಾಣ ಒಂದು ಪಾಠ ಮಾಡಲಿಕ್ಕೆ ಗುರುಗಳು ಸಿಕ್ಕಿದ್ದಾಗೆ ಆಗಲಿ. ಅಂದ್ರೆ ನೀನು ಅದರಲ್ಲಿ ಬೇಡದಿದ್ದದನ್ನು ಮಾತ್ರ ಹೆಕ್ಕಿಟ್ಟುಕೊಳ್ಳುವುದು.
ಹೌದು.
ಸಮಾಧಾನ ಏನು ಗೊತ್ತುಂಟೋ? ಯಾವುದಕ್ಕೂ ಆಗದವ, ರಾಜಕಾರಣದಿಂದಲೇ ಹೊಟ್ಟೆ ಹೊರೆಯುವವ, ಇದನ್ನು ಹೇಳಬಹುದು. ನಾವು ಅಪ್ಪನ ಮಕ್ಕಳಾಗಿ ಸಮಗ್ರವಾಗಿ ರಾಜನೀತಿಜ್ಞರಾಗಿ ಈ ನಾಡನ್ನಾಳುವ ದೊರೆಗಳಾಗುವುದಕ್ಕಿರುವವರು ಅಂತ ನೀನು ಹೇಳಬಹುದು.
ಹ್ಮ್ ಆದ್ರೆ
ಆದರೆ ಯಾವುದಕ್ಕೂ ಆಗದವ ಅಂತ ನಿರಾಕರಿಸಿದರೆ ನೀ ಮೊದಲು ಹೇಳಿದ್ದನ್ನು ನನಗೆ ಆರೋಪಿಸಬಾರದು.
ಹ
ಯಾರದೋ ನಾನು ಮುಟ್ಟಿದಾಗ ಕಣ್ಣು ಹೋಗ್ತದೆ, ಕೈ ಹೋಗ್ತದೆ. ಮಾತ್ರ ಅಲ್ಲ, ನಗು ಯಾರಿಗೆ ಬರ್ತದೆ ಗೊತ್ತುಂಟೋ?
ಯಾರಿಗೆ?
ಸತ್ತದ್ದು ತನ್ನ ಅಣ್ಣ ಮಾತ್ರ ಅಲ್ಲ, ತಾನು ಕಳಕೊಂಡದ್ದು ಹುಟ್ಟಿದ ನನಗಿಂತ ಮೊದಲಿರುವ ಆರು ಮಂದಿ ಮಕ್ಕಳು. ಅರ್ಥ ಆಗ್ತದ?
ಓ ನೀ ನಿನಗೆ ನಾನು ನನಗೆ ಅರ್ಥವೇ ಆಗುದಿಲ್ಲ ಅಂತ ಆಲೋಚನೆ.
ನನ್ನ ಅಮ್ಮ ದೇವಕಿ. ಅಲ್ಲಲ್ಲ, ನಿನಗೆ ಅಲ್ಲ, ಇದು ಅರ್ಥ ಆಗಬೇಕು ಅಂತ ಹೇಳಿದ್ದು ನಾನು.
ಮತ್ತೆ
ಅದು ಅರ್ಥ ಆಗಬೇಕು ಅಂತ, ಅದು ಹಾಗೇ ತೊಡಗುವುದು ಹೌದಾದರೆ ಈಗ ನೀನು ಹೇಳಿದ್ದಕ್ಕೆ ಪ್ರತಿಯೊಂದಕ್ಕೂ ನಾವು ಕೇಳುವ ಸಂದರ್ಭ ಬರಲಿ.
ಹ್ಮ್
ಈಗ ಆರ್
ನನಗೆ ಸಂದರ್ಭ ಬೇಕು ಅಂತ ಇಲ್ಲ, ನಾನು ಸಂದರ್ಭ ಸೃಷ್ಟಿ ಮಾಡಿ
ನಾನು ಇಲ್ಲದ ಸಂದರ್ಭದಲ್ಲಿ ಮಾತಾಡುವುದಿಲ್ಲ, ಇರ್ಲಿ, ಅದ ಒಳ್ಳೇದಾದ್ರಿಂದಲೇ ಮಾತಾಡುವುದಿಲ್ಲ ಅಂದದ್ದು.
ಅದು ಒಳ್ಳೇದು.
ಆದ್ದರಿಂದ ಆರು ಮಂದಿ ಮಕ್ಕಳನ್ನು, ಹೆತ್ತ ಮಕ್ಕಳನ್ನು ಕಳ್ಕೊಂಡ್ರು, ಸೋದರನನ್ನು ಕಳ್ಕೊಂಡ್ರು, ತಾಯಿಯ ಮನಸ್ಸಿಗೆ ಬೇಸರವಾಗದಂತೆ ಕಾಪಿಡಬಲ್ಲ ಮಗು ಲೋಕದಲ್ಲಿ ಯಾವುದು ಅಡಿಮೇಲಾದ್ರೂ ನಗು ಕಳ್ಕೊಳ್ಳುವುದಿಲ್ಲ, ನೆನಪಿಟ್ಟುಕೋ.
ಹ್ಮ್ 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 ಹ್ಮ್
ಆದ್ದರಿಂದಲೇ ನನ್ನ ಮುಖದಲ್ಲಿ ನಗು ಹಾಗುಂಟು. ಆ ಸಾಮರ್ಥ್ಯ ಇದ್ದವರಿಗೆ ಯಾವ ಕಾಲದಲ್ಲೂ ನೆಗೆಯಾಡುವುದಕ್ಕಾಗುತ್ತದೆ.
ನೀ ಇದು ಇದು ಹೇಳಿದ್ದಕ್ಕೆ ಒಂದು ಮಾತು, ನಿನ್ನ ಅಮ್ಮ ಸಂಕಟ ಪಡುವಾಗ ಒಮ್ಮೆ ತೋರಿಸಿದ್ಯಂತೆ ಆ ಮಕ್ಕಳನ್ನು, ಆ ಆರು ಮಂದಿಯನ್ನು.
ಆದರೆ ಏನು ಯಾವುದನ್ನು ತೋರಿಸಿದ್ದು ನಾನು ತಪ್ಪುತ್ತೀಯೋ?
ಅಲ್ಲ, ಅದು ನೀ ಹೇಳಿದ ಕಥೆಯನ್ನು ಮುಂದುವರಿಸಿ ಹೇಳುವುದು.
ಹಾಗಾದ್ರೆ ಅದು ಹೌದಪ್ಪ, ನಾನು ಹೇಳ್ತೇನೆ.
ಹಾಗಿದ್ರೆ ದುಃಖದಲ್ಲಿ ನೀವು ಭಾಗಿಯಾಗಿದ್ದಿ ಅಂತ ಸ್ಪಂದಿಸಿದ್ದಿ ಅಂತ ಲೆಕ್ಕ ಅಲ್ವಾ?
ಅಲ್ಲ ಅಲ್ಲ
ನಿನ್ನ ಅಮ್ಮ ದುಃಖಿಸಿದ್ದಕ್ಕೆ ಸ್ಪಂದಿಸಿ ಆರು ಮಕ್ಕಳನ್ನು ನೀ ತೋರಿಸಿದ್ದಿ ಅಂತ ಆಯ್ತಲ್ಲ.
ಹೇಳ್ತೇನೆ ಹೇಳ್ತೇನೆ ಅದು ತನಕ ದುಃಖಿಸದ ತಾಯಿ ಆವತ್ತು ದುಃಖಿಸುವಂತಹದ್ದು ಯಾಕೆ?
ಮತ್ತೆ ಹಾ ಯಾಕೆ?
ನನ್ನ ನಿಮಿತ್ತದಿಂದ ಆರನ್ನು ಕಳ್ಕೊಂಡ ಅವಳಿಗೆ ತೋರಿಸಬೇಕು ಎಂಬುದರಿಂದಲೇ ಅವಳ ದುಃಖವೇ ಹೇತುವಾಗಿ ಆರನ್ನು ತೋರಿಸುವುದಕ್ಕೆ ಹೊರಟದ್ದು.
ಹಾ ಹ್ಮ್ ಸರಿ ಆಯ್ತು.
ತೋರಿಸುವ ಯೋಗ್ಯತೆ ಇದ್ದವನಿಗೆ ಅಳಿಸುವುದಕ್ಕಾಗುತ್ತದೆ.
ಹಾ ಆ ಹ್ಮ್
ಈಗ ಆದ್ದರಿಂದಲೇ ಹೇಳಿದ್ದು, ನಾನು ದುಃಖದಲ್ಲಿ ಸ್ಪಂದಿಸಿದ್ದು ಮಾತ್ರ. ಅದು ತನಕ ಅತ್ತದ್ದ ಪೂರ್ವ ನಿದರ್ಶನ ಹೇಳ್ತೀಯ ನೀನು.
ಹ್ಮ್ ಹ್ಮ್ ಹ್ಮ್
ಅವತ್ತು ಮಾತ್ರ ಆ ಹಿಂದೆ ಇಲ್ಲದ, ಆ ಮುಂದೆ ಕಾಣದಂತಹ ದುಃಖ ಯಾಕೆ ಬಂತು?
ಹ್ಮ್
ಕಳೆದುಕೊಂಡ ಆರು ಏನಾಗಿತ್ತು, ಯಾವ ಸ್ವರೂಪದಲ್ಲಿತ್ತು, ಎಲ್ಲುಂಟು, ಹೇಗುಂಟು, ಅದನ್ನು ತೋರಿಸುವ ಯೋಗ್ಯತೆ ಇದ್ದದ್ದರಿಂದಲೇ ಅಮ್ಮನಿಗೆ ಅಳುವಿನ ನಿಮಿತ್ತದಿಂದಲೇ ಅದನ್ನು ಕಾಣಿಸಿಕೊಟ್ಟೆ.
ಹ್ಮ್ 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 ಹ್ಮ್
ನೀನು ಅದನ್ನು ಹೇಳದೆ ಒಮ್ಮೆ ಏನು ಅಲ್ಲದವ ಅಂತ ಹೇಳ್ತಿ, ಮತ್ತೆ ಅಗ್ರಪೂಜೆ ನನಗೆ ಆದದ್ದು ಅಂತ ನೆನಪಿಸಿಕೊಳ್ತಿ.
ಹ್ಮ್ ಹ್ಮ್ ಹಾ ಹ್ಮ್
ಶಿಶುಪಾಲನ ಜನ್ಮದಲ್ಲಿದ್ದ ವಿಕಾರ ಹೋದದ್ದು ನನ್ನಿಂದ ಅಂತಲೂ ಹೇಳ್ತಿ, ಅವನ ಸಾವಿಗೆ ಕಾರಣ ಆದವ ತಾನು ಅಂತಲೂ ಹೇಳ್ತಿ.
ಹಾ ಹ್ಮ್ ಹ್ಮ್
ಅಂದ್ರೆ ಏನು ಗೊತ್ತೋ, ಹುಟ್ಟಿದ ಮರುಕ್ಷಣದಿಂದ ದುಃಖವನ್ನೇ ಹಂಚುತ್ತಾ ಬಂದವರಿಗೆ ಬದುಕಿನಲ್ಲಿ ಆಕ್ರೋಶ, ಕೋಪ, ಸಿಟ್ಟು, ಸೆಡವು ಅಡಿಗಡಿಗೆ ಎದುರಾಗ್ತಾ ಹೋಗ್ತದೆ.
ಹ ಹ ಹ್ಮ್ ಹ್ಮ್
ಹುಟ್ಟಿದ್ದೇ ನಗುವನ್ನು ಹಂಚುವುದಕ್ಕಾದವರಿಗೆ ಉಳಿದವರಿಗೆ ಸಾಧ್ಯ ಇದ್ದಷ್ಟು ನಗುವನ್ನು ಹಂಚುವುದಕ್ಕೂ ಆಗುತ್ತದೆ, ತಮ್ಮ ಮುಖದಲ್ಲಿದ್ದ ನಗುವನ್ನು ಕಳೆದುಕೊಳ್ಳದೆ ವರ್ತಿ ವ್ಯವಹರಿಸುವುದಕ್ಕೂ ಆಗುತ್ತದೆ.
ಹ್ಮ್ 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 ಹ್ಮ್
ಆದರೆ ಕೆಲವರಿಗೆ ನನ್ನ ಮುಖದಲ್ಲಿ ನಗು ಕಂಡ್ರೆ ಆಗುವುದಿಲ್ಲ.
ಹ್ಮ್
ಆದ್ರಿಂದಲೇ ಅವರು ಕರೆಯುವುದು, ಅವ ಎಷ್ಟು ನಗಾಡಿದ್ರು ನಂಬಬಾರದು, ಅವ ಧನುಜರಿಪು, ಅವ ಧನುಜರಿಪು ಅಂತ. ನಿನಗೆ ಅದನ್ನು ಕಂಡ್ರೆ ಆಗದೆ ಇದ್ದದ್ದಾಗ ನನಗೆ ಸಂದೇಹ ಬರುವುದು, ನೀನೇನು ರಾಕ್ಷಸನ?
ಅಲ್ಲ, ನಮ್
ನಾನು ಧನುಜರಿಗಾದ್ರೆ ಕಾರಣ ಇಲ್ಲದೆ ವಿರೋಧಿ, ನೀನು ಅದಲ್ವಲ್ಲ.
ನಮ್ಮಲ್ಲೆಲ್ಲ ನಮ್ಮಲ್ಲೆಲ್ಲ ಲೆಕ್ಕ ಹೇಗೆ ಗೊತ್ತಾ?
ಹೇಗೆ?
ಈ ತುಂಬ ಮಂದಿ ಹೆಂಡತಿ ಇದ್ರೆ ಅವರಲ್ಲೆಲ್ಲ ಮಾತಾಡ್ಲಿಕ್ಕೆ ಆಗುದಿಲ್ಲಲ್ಲ, ಹಾಗೆ ಕಣ್ಣು ತಿರುಗಿಸಿ ಒಮ್ಮೆ ನೋಡು, ಆಗ ಎಲ್ಲರ ಮುಖ ಕಾಣ್ತದೆ ನೋಡು, ಅವರಿಗೊಂದು ಸಮಾಧಾನ ಆಗ್ತದೆ, ನಮ್ಮಲ್ಲಿಯೂ ಮಾತಾಡಿದ್ರು ನಮ್ಮಲ್ಲಿಯೂ ಮಾತಾಡಿದ್ರು ಅಂತ.
ಹ್ಮ್ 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 ಹ್ಮ್
ಹಾಗೆ ನೀನು ನಗುತ್ತಾ ನಿನ್ನ ಕಣ್ಣನ್ನು ಸಾವಿರ ಸಾವಿರ ಸುತ್ತು ತಿರುಗಿಸುವುದು, ನಿನಗೆ ಸುಮಾರು ಹೆಂಡತಿಯರಿದ್ದಾರೆ, ಮಾತಾಡ್ಲಿಕ್ಕೆ ಆಗುದಿಲ್ಲಲ್ಲ, ಹಾಗೆ ಕಣ್ಣು ತಿರುಗಿಸುವುದು ನೀನು ಅಂತ.
ನಿನ್ ಹೋಗುವ ಮೊದಲು ನಿರ್ಣಯ ಏನೇ ಆಗಲಿ, ನನ್ನ ಜೊತೆ ಬಂದವರಲ್ಲಿ ಓ ನಾರದರಿದ್ದಾರೆ, ಅವರನ್ನು ಸಮಯ ಮಾಡಿಕೊಂಡು ಉಪಚಾರ ಮಾಡು, ಮತ್ತೆ ಕೇಳು.
ಹಾ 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 ಹಾ
ಹದಿನಾರು ಸಾವಿರದ ಎಂಟು ಮನೆಗೂ ಅವರು ಹೊಕ್ಕಿದ್ದಾರೆ.
ಹಾ
ಹೊಕ್ಕು ಏಕಕಾಲದಲ್ಲಿ ಹೇಗೆ ಅಂತ ನೋಡಿದ್ದಾರೆ.
ಹ್ಮ್
ಯಾವ ಮನೆಯಲ್ಲೂ ಯಾವ ಸತಿಯ ಜೊತೆಯಲ್ಲೂ ಕೃಷ್ಣನಿಲ್ಲದ ಗಳಿಗೆಯನ್ನು ಅವರು ಕಂಡರ ಸಿದ್ದಿಲ್ಲ.
ಹ್ಮ್
ಎಲ್ಲರನ್ನು ಮಾತಾಡಿಸುವುದಕ್ಕಾಗುವುದಿಲ್ಲ ಅಂತ ನೀನು ಹೇಳ್ತೀಯಲ್ಲ, ಸರ್ವರ ಮನೆಗಳಲ್ಲೂ ಏಕಕಾಲದಲ್ಲಿದ್ದ ನನ್ನನ್ನು ಕಂಡ ನಾರದರು ನನ್ನ ಜೊತೆಗೆ ಇದ್ದಾರೆ, ನಂಬಿಕೆ ಉಂಟು ಅಂತಾದ್ರೆ ಅವರಲ್ಲಿ ಮಾತಾಡಿ.
ಹ್ಮ್ ಹ್ಮ್ ಹ್ಮ್
ಇದೊಂದು ನೆಲೆ.
ಅಷ್ಟೇ ಅಷ್ಟೆಲ್ಲ ನಂಬಿಕೆಯನ್ನು ಹೊತ್ತದ್ದೇ ಹೌದು ಅಂತ ಇದ್ರೆ ನಿನಗೆ ಈ ಉದ್ಯೋಗವೂ ಬೇಡ.
ಹಾ, ಯಾವುದು
ಈ ಉದ್ಯೋಗದಲ್ಲಿ ನೀನೇನು ಎನ್ನುವುದನ್ನು ಹೇಳು.
ಅಲ್ಲ, ಅದ್ ಅದ್ ಆದ್ದರಿಂದಲೇ ಹೇಳಿದ್ದು, ನಂಬಿಕೆ ಹೊತ್ತ ನಾನು ಯಾವ ಕಾಲದಲ್ಲಿ ಯಾವುದನ್ನು ಎಲ್ಲಿ ಹೇಗೆ ಮತ್ತು ಎಷ್ಟು ಇದರ ಕುರಿತಾಗಿ ಖಚಿತ ಧಾರಣೆಯನ್ನು ಹೊಂದಿಯೇ ಬಂದವನಾದ್ದರಿಂದ ಇಲ್ಲಿಗೆ ಎಷ್ಟು ನಾನು ಅದನ್ನೇ ಹೇಳುವುದಕ್ಕೆ ಹೊರಟದ್ದು.
ಆ ಆ ಆ ಆ ಹ್ಮ್ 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 ಇಲ್ಲಿಗೆ ಎಷ್ಟು ಅಷ್ಟನ್ನೇ ಹೇಳು. ಆ ಆ
ನೀನು ನನಗೆ ಸಂಬಂಧಿಸದಂತೆ ವಿದುರನಿಗೂ ನನಗೂ ಸಂಬಂಧವನ್ನೊಂದು ತಾಳೆ ಹಾಕಿ ಮಗುಳೆ ತೊತ್ತಿನ ಮಗನ ಮನೆಯಲ್ಲಿ ಅಂತ ನನ್ನಲ್ಲಿ ಹೇಳಿದ್ದು.
ಆ ಹೌದು.
ಅದರ ಪರಿಣಾಮವಾಗಿ ಅವ ಬಿಲ್ಲು ಮುರಿದು ಹೋದ.
ಹಾ ಹ್ಮ್ ಹ್ಮ್
ನಾನು ಅದಕ್ಕೂ ಪ್ರತಿಕ್ರಿಯಿಸಲಿಲ್ಲ, ನಗು ಮಾತ್ರ ನನ್ನಲ್ಲಿ ಉಳಿಯಿತು. ನೀನು ಯಾಕೆ ಅವ ಬಿಲ್ಲು ಮುರಿದದಕ್ಕೆ ನಗುವುದು ಅಂತ ನನ್ನಲ್ಲಿ ಕೇಳ್ತಿ.
ಆ ಆ
ನಾನು ನಗೆಯಾಡಿದ್ದು ಅದಕ್ಕಲ್ಲ. ಇದು ತನಕ ಶತ್ರು ಅಂತ ಹೇಳಿಕೊಂಡು ಬರ್ತಾ ಇರುವ ನಿನ್ನ ರಕ್ಷಣೆಗಿದ್ದ ಒಂದು ಆಯುಧ ಮುರಿದಾಗ ನೀನೊಂದು ಹೇಳಿಕೆ ಹೊರಡಿಸಿದೆ, ವಸ್ತು ಸಂಗ್ರಹಾಲಯಕ್ಕೆ ಸೇರಿಸಿ ಅದನ್ನು, ಇದು ವಿದುರನ ಬಿಲ್ಲು ಅಂತ ಬರೆದಾಕಿ ಅದರ ಹಿನ್ನೆಲೆಯನ್ನು ಸೇರಿಸಿ ಅಂತ.
ಆ ಆ ಆ ಹೌದು. ಹ್ಮ್ ಹ್ಮ್
ನಾನು ಆಗ ಒಮ್ಮೆ ಅರೆ ಕ್ಷಣ ಕಣ್ಣು ಮುಚ್ಚಿ ಯೋಚಿಸಿದ್ದು, ಇವನಿಗಾಗಿ ಇವನನ್ನು ರಕ್ಷಿಸುವುದಕ್ಕಿದ್ದದ್ದು ಮುರಿದಾಗ ಎಲ್ಲ ವಸ್ತು ಸಂಗ್ರಹಾಲಯ ಕಟ್ಟುವುದಿದ್ರೆ ಹಸ್ತಿನಾವತಿಯೇ ಒಂದು ಪ್ರಾಚೀನ ವಸ್ತು ಸಂಗ್ರಹಾಲಯ ಆದಿತ್ತು.
ಹ್ಮ್ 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 ಅಲ್ಲ, ನಾನು ಹೇಳಿದ್ದದನ್ನಲ್ಲ, ಇಲ್ಲಿಗೆ ಬರುವಾಗ ನೀ ವಿದುರನನ್ನು ಕರ್ಕೊಂಡು ಬಂದದ್ದು ಅಲ್ಲ.
ಅದನ್ನು ನೆನಪಿಸಿದಾಗ ಒಂದು ನಗು ಬಂತು ತಾನಾಗಿ. ಹ ಓ ಹಾ ಹೌದು, ಅಲ್ಲ
ನೀನು ಬರುವಾಗ ವಿದುರ ಬೇಕು ಅಂತ ಬಂದದ್ದು ಇರಬಹುದು.
ಜೊತೆಯಾಗಿ ಬಂದ. ಹೌದು,
ಅವ ಹೋಗುವಾಗ ಒಂದು ಮಾತು ಅವನಲ್ಲಿ ಹೇಳಿಲ್ಲಲ್ಲ, ಇಷ್ಟು ಬೇಗ ಹೋಗಬೇಡ, ನಾವು ಒಟ್ಟಿಗೆ ಹೋಗುವ ಅಂತ ಹೇಳಿಲ್ಲಲ್ಲ.
ಈಗ ಅವ
ಹಾಗಾದ್ರೆ ಇದರ ಅದ ಧ್ವನಿ ಏನು? ಅವ ಮುರಿಯುವಲ್ಲಿವರೆಗೆ ನಿನ್ನೊಟ್ಟಿಗೆ ಬೇಕು ಅಂತ ನೀನು ನಿಲ್ಲಿಸಿದ್ದು, ಮುರಿದಲ್ಲಿಗೆ ಹೋಗಬೇಕು ಅಂತ ನೀ ಹೇಳಿದ್ದು.
ಅಲ್ವೇ ಅಲ್ಲ, ಇದಕ್ಕೆ ಹೆಸರು ಮೂಗಿನ ನೇರಕ್ಕೆ ಅರ್ಥ ಮಾಡುವುದು ಅಂತ.
ಆ ನಾ ಮೂಗಿನ ನೇರಕ್ಕೆ.
ನಾನು ನಾನು ಹೇಳಿ ಬಂದವನು ಹೌದು ಅಂತಾಗಿದ್ರೆ ನನ್ನಲ್ಲಿ ಹೇಳದೆ, ನಾನು ಹೇಳದೆ ಅವ ಹೋಗುತ್ತಿರ್ಲಿಲ್ಲ.
ಆ ಆ ಆ
ಸ್ವೇಚ್ಛೆಯಿಂದ ಬಂದವನಾದ್ದರಿಂದ ಸ್ವೇಚ್ಛೆಯಿಂದ ಹೋಗಿದ್ದಾನೆ.
ಆ ಹ್ಮ್ ಹ್ಮ್
ಇಷ್ಟಕ್ಕೂ ಅವ ಬಿಲ್ಲು ತಂದದ್ದು ನಾನು ಹೇಳಿ ಇರ್ಬೋದು, ಅವನಲ್ಲಿ ಮುರಿಬೇಕು ಅಂತಲೂ ನಾನೇ ಹೇಳಿದ್ದು ಅಂತ ಇರ್ಬೋದು.
ಹ್ಮ್ ಹ್ಮ್ ಆದ್ರೆ
ಆದರೆ ಆ ಮುರಿಯುವುದಕ್ಕೆ ಸಂದರ್ಭ ಕೊಡುವ ಮಗುಳೆ ತೊತ್ತಿನ ಮಗ ಎಂಬ ಹೇಳಿಕೆ ನಿನ್ನಲ್ಲಿ ಹೇಳಿಸಿದ್ದು ನಾನಲ್ಲ, ಅದು ನಿನ್ನ ಬಾಯಿಂದ ಬಂದದ್ದಾದ್ರೆ ಮುರಿಸಿದ್ದಕ್ಕೆ ಕರ್ತೃತ್ವ ನನಗೆ ಹೊರಿಸಬೇಡ.
ಅಲ್ಲ ಅಲ್ಲ, ನಿನ್ನ ನನ್ನ ಅಲ್ಲಲ್ಲಲ್ಲ, ನನ್ನಲ್ಲಿ ನನ್ನಲ್ಲಿ ಹೇಳಿಸಿದ್ದು ಪ್ರತ್ಯಕ್ಷವಾಗಿ ನೀನಲ್ಲದೆ ಇದ್ದರೂ ಪರೋಕ್ಷವಾಗಿ ಆ ಮಾತು ಬರುವ ಹಾಗೆ ನೀನೇ ಮಾಡಿದ್ದು.
ನೀನೇನು ಮಾತಾಡಬೇಕು ಅಂತ ನನಗೆ ನಿಯಂತ್ರಿಸುವುದಕ್ಕಾಗ್ತದೆ?
ವಿದುರನ ಮನೆಗೆ ನೀನು ಹೋಗದೇ ಇರ್ತಿದ್ರೆ ಆ ಮಾತು ಬರ್ತಿರ್ಲಿಲ್ಲ.
ಕಷ್ಟ ಉಂಟು ಸುಯೋಧನ.
ಸಂಧಾನಗಾರರಾಗಿ ಭೂಮಿಯ ಸಂಬಂಧದಲ್ಲಿ ನನ್ನಲ್ಲೇ ಮಾತಾಡುವುದಕ್ಕೆ ಧರ್ಮರಾಯನಿಂದ ನಿಯೋಜಿತನಾದ ನೀನು ಸಂಧಿ ವಿಗ್ರಹಿಯಾಗಿ ನನ್ನನ್ನೇ ಕಾಣುವುದಕ್ಕೆ ಬರ್ತಿದ್ರೆ ಆ ಮಾತು ಹೊರಡ್ತಿರ್ಲಿಲ್ಲ.
ಸುಯೋಧನ, ಸಂಧ ಸಂಧಾನದ ಸಭೆಯಲ್ಲಿ ಈ ಮಾತು ಮೊದಲಿಗೆ ಹೇಳಿದ್ರೆ ನನಗಲ್ಲ ನಿನಗೆ ಕಷ್ಟ.
ಆ ನಿನ್ನದ್ದು ಇದು ರಾಜಕಾರಣ. ಆ ಆ ಯಾಕೆ?
ನನಗೆ ಬೇಕಾದ ಮಾತನ್ನು ನಿನ್ನ ಬಾಯಿಂದ ನಾ ಹೇಳಿಸಬಲ್ಲೆ ಅಂತ ಒಪ್ಪಿದ್ರೆ ಬೇಕಾದ ಮಾತನ್ನು ಬೇಕಾದ ಹೇಳಿ ಬೇಕಾದಾಗ ಹೇಳಿಸಿಕೊಂಡು ಹೋಗುವುದಕ್ಕಾಗ್ತದೆ.
ಆ ಆ ಆ ಹ್ಮ್
ನನ್ನನ್ನು ನೀನು ಒಂದು ಹಂತದಲ್ಲಿ ಎಲ್ಲವನ್ನೂ ಮಾಡಬಲ್ಲವ, ನಿನ್ನನ್ನೂ ನಿಯಂತ್ರಿಸಬಲ್ಲವ ಅಂತ ಪ್ರಾರಂಭದಲ್ಲಿ ಒಪ್ಪಿದಾಗಾಯ್ತು.
ಹ್ಮ್ ಆ ಆ
ಅದಲ್ಲ, ನಾನೇನು ತಂತ್ರ ಹೂಡಿದರು ಸ್ವೇಚ್ಛೆಯಂತೆ ಸ್ವಸಂಕಲ್ಪದಂತೆಯೇ ನಡೆಯುವವ ಅಂತ ನಿನಗೆ ಖಚಿತ ಇದ್ರೆ ನೀನು ಮಾಡಿದ್ದಕ್ಕೆ ನನ್ನ ಮೇಲೆ ಕರ್ತೃತ್ವವನ್ನು ಹೊರಿಸುವುದಕ್ಕಿಲ್ಲ.
ಏನೂ ಇಲ್ಲ, ಇದು ಕುಟಿಲ ರಾಜಕಾರಣ, ಕುಟಿಲ ರಾಜಕಾರಣ.
ಅದೇ
ನೀನ್ ಇಂಥದ್ದು ಕೆಲವು ಮಾಡಿದ್ದಿ, ಅದು ನಿನ್ನ ದೈವತ್ವ ಅಂತ ಅರ್ಥ ಅಲ್ಲ.
ಕಳ್ಳನ ಮನಸ್ಸು ಹುಳ್ಳಾಗೆ, ಕಳ್ಳನ ಮನಸ್ಸು ಹುಳ್ಳಗೆ ಅಂತ ಒಂದು ಮಾತುಂಟು.
ನೀನು ಹಂಸ ಡಿಬಿಕರನ್ನು ಕೊಂದ ಪ್ರಕರಣದಲ್ಲಿಯೂ ಹೀಗೆ ಸಾಯದೇ ಇರುವ ಹಂಸನನ್ನು ಸತ್ತ ಹಂಸ ಅಂತ ಬೊಬ್ಬೆ ಮಾಡಿದೆ.
ಹೌದು ಹೌದು
ಗೊತ್ತಿಲ್ಲದೆ ಇರುವಂತಹ ಡಿಬಿಕ ಅಣ್ಣ ಸತ್ತ ಅಂತ ಸತ್ತ.
ಹೌದು,
ಆಮೇಲೆ ನಿಜವಾಗಿ ಅವನ ಹೆಣವನ್ನು ನೋಡಿ ಅಣ್ಣನೂ ಸತ್ತ.
ಸತ್ತ
ಹಾಗಾದ್ರೆ ಅಣ್ಣ ತಮ್ಮಂದಿರನ್ನು ನೀನು ದೈವ ಪವಾಡದಿಂದ ಕೊಂದದ್ದಲ್ಲ, ನಿನ್ನ ಕೃತ್ರಿಮದಿಂದ.
ಅಲ್ಲ, ಹೌದು, ಹ್ಮ್ ಹೌದು ಅಂತ.
ಇಲ್ಲಿಯೂ ಹಾಗೆ ನೀ ಗಾಳ ಹಾಕುವುದು ಅಂತ. ಹಾ
ಈಗ ಅದನ್ನು ನೀನು ಒಪ್ಪಿದ್ರೆ ಏನಾಗುತ್ತದೆ ಗೊತ್ತುಂಟೋ?
ಏನಾಗ್ತದೆ?
ಕೃತ್ರಿಮದಿಂದಲೋ ಕಪಟದಿಂದಲೋ ನೀನು ಅದಕ್ಕೆ ಏನು ಹೆಸರು ಬೇಕಾದ್ರೂ ಕೊಡು, ನಿನ್ನ ಆಸ್ಥಾನದಲ್ಲಿ ನಿನ್ನ ಸಮ್ಮುಖದಲ್ಲಿ ನಿನ್ನಿಂದ ನನಗೆ ಬೇಕಾದದ್ದನ್ನು ನಾ ಪಡೆದುಕೊಂಡು ಹೋಗಬಲ್ಲೆ ಅಂತ ಪ್ರಾರಂಭದಲ್ಲಿ ನೀವು ಒಪ್ಪಿದಾಗ ಆಗ್ತದೆ.
ಹ ಹ ಇಲ್ಲ, ನಾವು
ಯಾಕಾಗುದಿಲ್ಲ? ಈಗ ಎಲ್ಲವನ್ನು ಮಾಡಬಲ್ಲವಂತ ಒಪ್ಪಿದ್ಯಲ್ಲ, ನಿನ್ನನ್ನು ನಿಯಂತ್ರಿಸಬಲ್ಲವಂತ ಒಪ್ಪಿದ್ಯಲ್ಲ, ಆದೀತು,
ಓ ನೋಡುವ, ನಿನಗೆ ಬೇಕಾದದ್ದನ್ನು ನೀನೆಣಿಸಿದಂತೆ ನೀನು ಬಂದ ಜಾಗದಲ್ಲಿ ಇದಾಗ್ತದೆ ಅಂತ ಹೇಳಿ ಬಂದದ್ದನ್ನು ನೀ ಮಾಡಿಕೊಂಡು ಹೋದ್ರೆ ನೋಡುವ ಮತ್ತೆ.
ತೋರಿಸುವ, ಆದೀತು. ನಾನು ಯಾವುದಾಗುತ್ತದೆ ಅಂತ ಯಾರಿಗೆ ಹೇಳಿದ್ದೇನೆ ನನಗೆ ಖಚಿತ ಉಂಟು, ಬಿಡೋಣ.
ಆ ಆ ಆ
ಈಗ ನೋಡೋಣ, ನೀನು ನೋಡ್ತಿ ಅಂತಾದ್ರೆ ನೀ ನೋಡುವಷ್ಟನ್ನು ತೋರಿಸಿಯೇ ನಾನು ಇಲ್ಲಿಂದ ಹೋಗುದು.
ಹ್ಮ್ ಆ ಏನು ನಮ್ಮ ಮನೆಗೆ ಬಾರದೆ ಇದ್ದದ್ದು?
ಬಾರದೆ ಇದ್ದದ್ದು ಕಾರಣ ಏನು ಅಂದ್ರೆ, ನಿಮ್ಮ ಮನೆಯಲ್ಲಿ ನೀವು ಅಡಿಗೆ ಮಾಡಬಾರದಿತ್ತು.
ಆ ಆ
ಮಾಡಬಾರದ ಅಡುಗೆ ನೀವು ಮಾಡಿದ್ದಕ್ಕೆ ನನ್ನ ತಪ್ಪಲ್ಲ ಕಾರಣ.
ಆ
ಯಾಕೆ? ಕಾರ್ಯಾಂತೆ ಭುಂಜತೆ ದೂತಾಹ, ಕೃತಾರ್ಥಾಹ ಭುಂಜತೆ ದೂತಾಹ.
ಆ ಹ್ಮ್ ಹ್ಮ್
ದೂತನಾದವನು ಬಂದು ಕಾರ್ಯವನ್ನು ಮುಗಿಸದೆ ಉಣ್ಣಕೂಡದು. ಇದು ರಾಜನೀತಿಯ ಪಾಠ.
ಹ್ಮ್
ನಾನು ದೌತ್ಯಕರ್ಮವನ್ನು ವಹಿಸಿ ಪಾಂಡವರಿಗೆ ಬೇಕಾದ್ದನ್ನು ಹೊಂದಿಸುವುದಕ್ಕೆ ಬಂದಾಗ ಆ ದೌತ್ಯ ನಿರ್ವಾಹ ಆದ ಮೇಲೆ ಪಾಂಡವರಿಗೆ ಸಿಕ್ಕಬೇಕಾದ್ದೆಲ್ಲ ಸಿಕ್ಕಿದ್ರೆ, ನೀನು ಅವರಿಗೆ ಬೇಕಾದ್ದನ್ನೆಲ್ಲ ಕೊಟ್ರೆ, ಕೊಟ್ಟ ಮೇಲೆ ಐದು ಊಟ ಮಾಡುವ ಅಂದ್ರೆ ಯಾವ ಬಾಧೆಯೂ ಇಲ್ಲ.
ಹ್ಮ್ ಹ್ಮ್ ಹಾ ಈಗ ಹಸ್ತಿನಾವತಿಗೆ ಸಂಬಂಧಪಟ್ಟದರಲ್ಲಿ ನೀನೇನು ತೆಕ್ಕೊಳ್ಳಬಾರ್ದು ಅಂತ ನಿನ್ನ ವಾದ ಅಲ್ವಾ?
ಹಾ, ಹೌದು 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 ಹೌದು,
ಕಾರ್ಯ ಅಂತೆ ದೂತನಾದವ ಊಟ ಮಾಡುವುದು ಅಲ್ವಾ? ಹಾಗಾದ್ರೆ ವಿದುರನ ಮನೆಯಲ್ಲಿದ್ದದ್ದು ಯಾರ್ದು?
ಅದು ಹೇಳ್ತೇನೆ ಹೇಳ್ತೇನೆ ಅದಲ್ಲ, ಹಸ್ತಿನಾವತಿಗೆ ಸಂಬಂಧಿಸಿದ್ದು ಅಂತಲ್ಲ, ಕರ್ತೃತ್ವ ನಿನ್ನದಾಗಿರುವುದೆಲ್ಲುಂಟು ಅಲ್ಲೆಲ್ಲಿಯೂ ನಾನು ಆಹಾರ ಸ್ವೀಕರಿಸಕೂಡದು.
ಆ ಆ ಆ ಆ ಆ ಆ ಆ ಆ
ವಿದುರನಿಗೆ ಇಲ್ವೇ ಇಲ್ಲ, ಅವನಿಗೆ ಶಿಲೋಂಚ ವೃತ್ತಿ. ಅದನ್ನು ಆ ಉಂಚ ವೃತ್ತಿಗೆ ಅನುಗುಣವಾಗಿ ಸಿಕ್ಕಿದ ಆಹಾರವನ್ನು ಮಾತ್ರ ಶೇಷವಾಗಿ ಉಳಿಸಿ ಅವ ಉಣ್ಣುವವನು.
ಹ್ಮ್ ಹ್ಮ್ ಹ್ಮ್
ಆ ಕಾರಣದಿಂದಲೇ ದೇವರಿಗೆ ಅರ್ಪಿಸಿದಂತಹ ಕ್ಷೀರ ಮತ್ತೆ ಯಾವ ಕೌರವೇಶ್ವರರದ್ದು ಆಗುವುದಿಲ್ಲ, ಅದು ದೇವರದ್ದಾಗುತ್ತದೆ.
ಹ್ಮ್ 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 ಹ್ಮ್
ನಾವು ಉಂಡದ್ದು ಆ ಕ್ಷೀರವನ್ನು ಮಾತ್ರ. ಆ ಪಾರಿಶುದ್ಧಿಯನ್ನು ಕಾಪಿಟ್ಟುಕೊಂಡು ಚಾರಿತ್ರ್ಯ ಶುದ್ಧಿಯ ಮೂಲಕವಾಗಿ ನಾನು ಸಭೆಗೆ ಬಂದ್ರೆ ನೀನು ಅಲ್ಲ ನೀನು ಹೇಳ್ತಿ ಏನು?
ಹ್ಮ್ ಅಲ್ಲ ಅಲ್ಲ, ನೀನು ನಿಲ್ಲು. ಈಗ ಅವನ ಮನೆಯಲ್ಲಿ ಊಟ ಮಾಡುವ ಒಂದು ಅನಿವಾರ್ಯತೆ ನಿನಗೇನಿತ್ತು? ನಿನ್ನಲ್ಲಿ ಇಲ್ಲದೆ ಇದ್ದದ್ದರಿಂದಲ್ಲ.
ಹಾ,
ನೀವು ಅಲ್ಲಿಂದ ಬರುವಾಗ ಬೇಕಾದಷ್ಟು ಗಾಡಿಯಲ್ಲಿ ಕಟ್ಟಿಕೊಂಡು ಬಂದಿದ್ದೀರಿ ಅಂತ ಸುದ್ದಿ.
ಇಲ್ಲಪ್ಪ, ಇಲ್ ಇಲ್ಲಪ್ಪ ನನ್ನನ್ನು ಕಳಿಸಿದ ಧರ್ಮರಾಯನ ಹೇಳಿದ್ದಾನಲ್ಲ, ವಿದುರನ ಮನೆಗೆ ಹೋಗಿ ವಿದುರನ ಕುಶಲವನ್ನು ವಿಚಾರಿಸಿ ನನ್ನ ಅಮ್ಮನನ್ನು ನೋಡಿ ಅವರನ್ನು ಮಾತಾಡಿಸಿ ಬರಿಸಬೇಕು ಅಂತ ನನ್ನನ್ನು ಕಳಿಸಿದ ಧರ್ಮರಾಯ ಹೇಳಿದ್ದಾನೆ ಅಂತ ಭೀಷ್ಮನ ಮನೆಗೆ ಹೋಗ್ಲಿಕ್ಕೆ
ಹ ಆ ಆ ಆ ಆ ಆ ಅಲ್ಲ ಅಲ್ಲ, ನಿನ್ನ ನಿನ್ನ ವಾಕ್ಯದಲ್ಲಿ ಇಲ್ಲಿ ಉಂಟಲ್ಲ, ತಪ್ಪಿಯಲ್ಲ ನೀನು.
ಏನು?
ಕಾರ್ಯ ಅಂತೆ ಕೆಲಸ ಮುಗಿದ ಮೇಲೆ ಊಟವಾದರು ಅಂತ ಹೇಳುವಲ್ಲಿ ವಿದುರನ ಮನೆಗೆ ಮೊದಲು ಹೋಗುವುದು ಹೇಗೆ ನೀನು?
ಹಾ, ಹೌದು, ಅಲ್ಲಪ್ಪ,
ನೀ ಬಂದ ಕಾರ್ಯವನ್ನು ಮುಗಿಸದೆ ಅಲ್ಲಿಗೆ ಇಲ್ಲಿಗೆ ನಿನ್ನ ಅತ್ತೆಯನ್ನು ನೋಡ್ಲಿಕ್ಕೆ ಮತ್ತೊಬ್ಬನನ್ನು ನೋಡ್ಲಿಕ್ಕೆ ಹೋಗುವುದು ಹೇಗೆ ನೀನು?
ಇಲ್ಲಪ್ಪ, ಇಲ್ಲ ಇಲ್ಲಪ್ಪ, ಅಲ್ಲ, ನನ್ನ ಅತ್ತೆಯನ್ನು ಮುಗಿಸಿದ್ ಯಾರು ಹೇಳಿದ್ದಾಗಬಾರ್ದು ಅಂತ?
ಹೇಗೆ ಮತ್ತೆ ಈಗ ಕೆಲಸ ಕಾರ್ಯದಿಂದ ಬಂದ ನಾನು ಊಟವನ್ನಾದರೂ ಮಾಡಬೇಕು ಅಂತಾದ್ರೆ ಕೆಲಸ ಮುಗಿದ ಮೇಲೆ ಅಂತ ಇದ್ರೆ, ಕೆಲಸದ ಮೇಲೆ ನಿನಗಷ್ಟು ನಿಷ್ಠೆ ಉಂಟು ಅಂತಾದ್ರೆ ಕೆಲಸ ಮಾಡುವುದಕ್ಕಿಂತ ಮೊದಲು ಮತ್ತೊಬ್ಬರ ಮನೆಯಲ್ಲಿದ್ದ ನಿನ್ನ ಅತ್ತೆಯನ್ನು ನೋಡುವುದು ಹೇಗೆ?
ಇಲ್ಲವೇ ಇಲ್ಲ. ನಾ ತಡಿಯಪ್ಪ, ಅಲ್ಲ, ಅದಕ್ಕೆ ಸುಯೋಧನ ಆ ಮಾತಿಗೆ ಅದಲ್ ಆ ಮಾತಿಗೆ ಅದರ್ಥ ಅಲ್ವೇ ಅಲ್ಲ.
ಮತ್ತೆ
ಕಾರ್ಯ ಆದ ಮೇಲೆ ಎಲ್ಲಿ ಉಣ್ಣಬೇಕು, ಅದರವರೆಗೆ ಉಣ್ಣದೆ ಉಳಿಯಬೇಕು ಅಂತ ಅರ್ಥ ಅಲ್ಲ.
ಆ ಆ
ಯಾರಿಂದ ಕಾರ್ಯ ಆಗ್ತದೋ ಅವರ ಮನೆಯಲ್ಲಿ ಕಾರ್ಯ ಆದ ಮೇಲೆ ಉಣ್ಣಬೇಕು.
ಆ ಆ
ಈಗ ರಾಜ್ಯವನ್ನು ಕೊಡುವ ಕರ್ತೃತ್ವ ನಿನಗುಂಟು ಅಂತಾದ್ರೆ ನಿನ್ನ ಮನೆಯಲ್ಲಿ ಕಾರ್ಯ ಆದ ಮೇಲೆ ಉಣ್ಣಬೇಕು.
ಆ
ಈ ರಾಜ್ಯವನ್ನು ಕೊಡುವುದರಲ್ಲಿ ಬಿಡುವುದರಲ್ಲಿ ಕರ್ತೃತ್ವವನ್ನು ಲವಲೇಶವೂ ಹೊಂದಿರದ ನಿನ್ನ ಭಾಷೆಯಲ್ಲಿ ಹಿಂದಿನ ಮಾತು ಹೇಳುವುದಕ್ಕೊಂದು ಶಬ್ದ ಪ್ರಯೋಗ ಮಾಡಿದ್ಯಲ್ಲ, ನಾನು ನಾನು ಹೇಳುವುದಿಲ್ಲ ಅದು.
ಹ್ಮ್ ಆ ಆ ಹೌದು. ಆ ಆ
ಹಾ, ಆ ಶಬ್ದ ಪ್ರಯೋಗಕ್ಕೆ ಒಳಗಾದ ವಿದುರನೆಂಬ ಮಂತ್ರಿ ಅವ ಈಗ ಇಲ್ಲಿ ಕಾರ್ಯಸ್ಥನಲ್ಲ ಅಂತ ಸ್ಪಷ್ಟ ಇರುವುದರಿಂದ ಅವನ ಮನೆಯಲ್ಲಿ ಉಂಡರೆ ಯಾವ ಕಾರ್ಯವೂ ಬಾಧೆ ಆಗುವುದಿಲ್ಲ.
ಆ ಹ್ಮ್ ಆ ಆ
ಇಷ್ಟಕ್ಕೂ ನನಗಿರುವುದೇನು ಗೊತ್ತೋ, ಪಾಂಡವರಿಗೆ ಪ್ರೀತಿ ತೋರುವವರ ಮನೆಯಲ್ಲಿ ಹೇಗೂ ಉಣ್ಣಬಹುದು, ಧಾರಾಳ ಮುಗಿಸುವ.
ಆ ಆ ಅಲ್ಲ, ಇದನ್ನು ಮುಗಿಸಿ ಬಿಡುವ. ಈಗ ಸಂಧಾನಕ್ಕೆ ಬರುವ ನೀನು, ಸಂಧಾನಗಾರನಾಗಿ ಮಾತಾಡುವ ನೀನು, ನಾನು ಕೊಡ್ತೇನೋ ಬಿಡ್ತೇನೋ ಎನ್ನುವುದನ್ನು ತೀರ್ಮಾನ ಮಾಡದೆ ನೀನೇನೂ ತೆಕ್ಕೊಳ್ಳಿಕ್ಕಾಗುವುದಿಲ್ಲ ಅಂತ ನೀ ಹೇಳಿದ ಮಾತು ಇದು ಸಂಧಾನಕ್ಕಾಗಿ ಬಂದ ಎಲ್ರಿಗೂ ಅನ್ವಯಿಸ್ತದ, ನಿನಗೆ ಮಾತ್ರವಾ?
ಹಾ ಹಾ, ಹೌದು. ಇಲ್ಲ, ಸಂಧಾನದಲ್ಲಿ ಪಡೆಯುವುದಕ್ಕಾಗಿಯೇ ಬಂದು ತಾನೇ ಕೈಯಾರೆ ಪಡೆಯುವ ಕರ್ತೃತ್ವವನ್ನು ಹೊಂದಿದವನಿಗೆ ಅನ್ವಯಿಸ್ತದೆ.
ಹಾ, ಹೌದಾ?
ಹೌದು
ಹಾಗಾದ್ರೆ ಇಲ್ಲಿಗೆ ಶತಾನಂದರು ನಿನಗಿಂತ ಮೊದಲು ಬಂದಿದ್ರು, ಪಡೆಯುವ ಉದ್ದೇಶದಿಂದಲೇ ಬಂದದ್ದವರು.
ಹೌದು ಹೌದು
ಅವರಿಗೆ ನಾನು ಕೊಡ್ಲಿಲ್ಲ ಎನ್ನುವುದು ಬೇರೆ ಪ್ರಶ್ನೆ.
ಹೌದು.
ಅವರು ಬಂದದ್ದು ಪಡೆಯುವುದಕ್ಕಾಗಿ ನಮ್ಮಲ್ಲಿ ಆತಿಥ್ಯ ಸ್ವೀಕರಿಸಿದ್ದಾರಲ್ಲ.
ಹಾ, ನಿನ್ನಲ್ಲಿ ಹಾ ಹಾ ಹಾ
ಒಂದು. ಒಂದು. ಇನ್ನೊಂದು, ನಮ್ಮಲ್ಲಿಂದ ದೌತ್ಯಕ್ಕಾಗಿಯೇ ಹೋದವ ಸಂಜಯ, ಅವ ಅಲ್ಲಿ ಸ್ವೀಕರಿಸಿದಾನಲ್ಲ ಆತಿಥ್ಯ, ಮತ್ತೆ ನಿನಗೇನು?
ಹೌದು, ಹಾ ಸರಿ. ಶತಾನಂದರು ನೀನು ರಾಜ್ಯ ಕೊಟ್ಟರು ಕೂಡ ತಾವು ಪಡೆಯುತ್ತಾ ಇರಲಿಲ್ಲ.
ಹಾ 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 ಹಾ
ಅವರು ಬರ್ತಾರೆ, ಅವರಿಗೆ ನೀವು ಕೊಡಬೇಕು. ಇಷ್ಟನ್ನು ಹೇಳುವುದಕ್ಕೆ ನಿರೂಪಕರಾಗಿ ಮಾತ್ರ ದ್ರುಪದ ಪುರೋಹಿತರನ್ನು ಪಾಂಡವರು ಪಡೆದದ್ದು.
ಹ್ಮ್ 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 ಹಾ
ತಾವು ಅದರ ಸ್ವರೂಪ ನಿರ್ಣಯವನ್ನು ಈಗ ನಿನ್ನಲ್ಲಿ ಹೇಳ್ತೇನೆ, ನಾನು ಅಷ್ಟು ಕೊಡುವುದಿಲ್ಲ ಇಷ್ಟು ಕೊಡ್ತೇನೆ ಅಂತ ಹೇಳಿದ್ರೆ ಶತಾನಂದರು ಕೂಡಲೇ ಏನ್ ಹೇಳ್ತಾರೆ?
ಹಾ ಹಾ
ಇಲ್ಲ, ಇದರ ಕುರಿತಾಗಿ ಪಾಂಡವರ ಅಭಿಪ್ರಾಯ ಏನು ಕೇಳಿ ತಿಳಿದು ನಾನು ಮತ್ತೆ ಹೇಳ್ತೇನೆ ಅಂತ.
ಹಾ ಹಾ
ಇಲ್ಲಿ ಅದಲ್ಲ, ಒಡೆಯ ಲಕ್ಷ್ಮೀ ರಮಣನೈತಃ, ಪಡೆಯುವುದನ್ನು ಹೆಚ್ಚು ಕಡಿಮೆ ಮಾಡುವ, ಅಷ್ಟು ಸಾಕು ಅಂತ ನಿರ್ಣಯಿಸುವ, ಇಷ್ಟು ಬೇಕು ಅಂತ ಹಠ ಮಾಡುವ, ಅದರ ಸಮಗ್ರ ಅಧಿಕಾರವನ್ನು ಹೊಂದಿದ ನಾನು ಪಡೆದದ್ದರಲ್ಲಿ ಒಂದಿನಿತು ಹೆಚ್ಚು ಕಡಿಮೆಯಾದರೂ ಅದು ಅನ್ನದ ಪ್ರಭಾವದಿಂದ ಅಂತ ಆಗ ಕೂಡದು ಎಂಬ ಎಚ್ಚರಿಕೆ ಇದ್ದದ್ದರಿಂದ ಅಗುಳನ್ನವನ್ನು ಕಾರ್ಯ ಆಗುವ ತನಕ ಉಣ್ಣುವುದಿಲ್ಲ.
ಹಾ ಹಾ ಹ್ಮ್ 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 ಆ ಆ ಹ್ಮ್
ಮಾತ್ರ ಅಲ್ಲ, ನಿನ್ನಲ್ಲಿ ಮೊದಲೇ ಉಂಡ್ರೆ ಏನಾಗುತ್ತದೆ ಎಂಬುದಕ್ಕೆ ಒಂದು ದೃಷ್ಟ ಅಂತ ಹೇಳ್ತೇನೆ.
ಹ್ಮ್ ಆ ಆ
ನಿನ್ನ ಸಭೆಯಲ್ಲಿ ಶಲ್ಯರು ಕುಳಿತಿದ್ದಾರೆ. ಆ ಶಲ್ಯರು ಹೊರಟದ್ದೆಲ್ಲಿಗೆ?
ಆ ಹ್ಮ್ ಹ್ಮ್ ಹ್ಮ್
ಪಾಂಡವರಲ್ಲಿಗೆ. ಉಂಡದ್ಯಾರನ್ನ? ಈಗ ಕುಳಿತದ್ದೆಲ್ಲಿ? ನೀನು ಹೇಳಿದ್ದು ಸರಿಯಾದ್ರೂ ತಪ್ಪಾದ್ರೂ ಹೌದು ಹೌದು ಅಂತ ಹೇಳುವ ಸ್ಥಾನದಲ್ಲಿ ನಿನ್ನ ಸಭೆಯಲ್ಲಿ ಕುಳಿತಿದ್ದಾರೆ.
ಹ್ಮ್
ನಿನ್ನ ಅನ್ನ ಉಂಡ್ರೆ ಶಲ್ಯರಿಗೆ ಏನಾಗುತ್ತದೆ ಅಂತ ಲೋಕಕ್ಕೆ ಗೊತ್ತಾದ ಮೇಲೆ ನಾನು ಅಂತಲ್ಲ, ವಿವೇಕಿಯಾಗಿ ನೆಲೆ ತಪ್ಪಬಾರದು ಅಂತಿರೋ ಯಾರಾದ್ರೂ ಉಂಡಾರ ಸುಯೋಧನ?
ಹ್ಮ್
ನೀನು ಆಲೋಚನೆ ಮಾಡು.
ನೀ ನೀ ಅಲ್ಲ, ನೀನ್ ನೀನು ಆಗ ಹೇಳಿದ ವಾಕ್ಯಕ್ಕೆ ನೀನೇ ಈಗ ಉತ್ತರ ಹೇಳಿದ ಹಾಗಾಯ್ತು ಕೃಷ್ಣ.
ಶಲ್ಯನನ್ನು ದಿಕ್ಕು ತಪ್ಪಿಸಿದವ ನೀನು. ಏನು ಏನು
ಈಗ ನಿನಗೆ ಬೇಕಾದದ್ದನ್ನು ನನ್ನ ಮೂಲಕವಾಗಿ ನೀನೆಲ್ಲ ಮಾಡಿಸಿಕೊಳ್ತೀ ಅಂತ ನೀನು ಆಗ ಹೇಳಿದ ಉತ್ತರ ಈಗ ನೀನು ಒಪ್ಪಿಕೊಂಡ ಹಾಗಾಯ್ತು.
ಹ್ಮ್ ಏನು ಅಂತ?
ನನ್ನ ಅನ್ನವನ್ನು ಯಾರೆಲ್ಲ ಉಣ್ಣುತ್ತಾರೋ ಅವರೆಲ್ಲ ನನ್ನ ಬಲೆಗೆ ಬೀಳ್ತಾರೆ ಅಂತ.
ಹ್ಮ್ ಹ್ಮ್ ನಿನ್ನ ಬಲೆ ನಿನ್ನದಲ್ಲ ಅಂತ, ನಿನ್ನ ಸಾಮರ್ಥ್ಯ ಅಲ್ಲ ಅದು.
ಹಾಗಾದ್ರೆ ನಾನು ಅನ್ನ ಕೊಡಬೇಕು ಅಂತ ಕೇಳಿದ ಜಾಗಕ್ಕೆ ನಾನು ಯಾಕೆ ಕೊಡುವುದು? ಆ ಮತ್ತೆ
ಅದ್ಯತೆ ಅತ್ತಿಚ ಭೂತಾನಿ ತಸ್ಮಾದನ್ನಂ ತದುಚ್ಯತೆ ಇತಿ.
ಹ್ಮ್ ಆ
ಇದು ವೇದವಾಣಿ. ನಾವು ಉಣ್ಣುತ್ತೇವೆ, ನಮ್ಮನ್ನು ಉಣ್ಣುತ್ತದೆ ಎಂಬುದರಿಂದ ಅನ್ನಕ್ಕೆ ಅನ್ನ ಅಂತ ಹೆಸರು.
ಆ ಆ ಆ ಹ್ಮ್ ಹ್ಮ್
ಅನ್ನಂ ಬ್ರಹ್ಮೇತಿ ವ್ಯಜಾನಾತು, ಅನ್ನಂ ಬಹುಕುರ್ವೀತ, ಅನ್ನಂ ನಿಂದ್ಯ ನನಂದ್ಯಾತು ತದ್ ವ್ರತಂ. ಇದು ವೇದಾನುಶಾಸನ, ಶಾಸ್ತ್ರಾನುಶಾಸನ.
ಹ್ಮ್ ಆ ಆ ಆ
ಆದ್ದರಿಂದಲೇ ಅನ್ನವನ್ನು ಹೇಗೆ ಉಣ್ಣಬೇಕು? ಸಂಪ್ರೀತಿ ಭೋಜ್ಯವಾಗಿ ಉಣ್ಣಬೇಕು. ಪ್ರೀತಿಯಿಂದ ಇಕ್ಕಿದ ಯಾವುದಾದ್ರೂ ಅನ್ನ ಅಂತ ಉಣ್ಣುವುದಕ್ಕಾಗ್ತದೆ.
ಆ
ದ್ವೇಷದಿಂದ ಉಕ್ಕಿದ್ದ ಉಕ್ಕಿದ್ದನ್ನು ಅನ್ನ ಆದರೂ ಕೂಡ ಅದನ್ನು ಅನ್ನ ಅಲ್ಲ ಅಂತ ತಿರಸ್ಕರಿಸಬೇಕಾಗ್ತದೆ.
ಹ್ಮ್ ಹ್ಮ್ ಆ ಆ ಅಲ್ಲ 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 ಆ ಆ
ಆದ್ದರಿಂದ ಪ್ರೀತಿಯಿಂದ ನೀನು ಕೊಡ್ಲಿಲ್ಲ. ಮತ್ತೆ ಇಲ್ಲದಿದ್ರೆ ಎಲ್ಲಿಯೂ ಹೇಗೆ ಉಣ್ಣು? ಹೇಳ್ತೇನೆ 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 ತಡಿ. ನೀನು ಪ್ರಶ್ನೆ ಕೇಳಿ ನಿಲ್ಲಿಸಿದ್ದಲ್ವೋ? ಕೇಳಿದ ನೀನು ಕೇಳಿದ ಪ್ರಶ್ನೆಗಿದ್ದ ಸಮಗ್ರ ಉತ್ತರ ಕೇಳಿದ ಮೇಲೆ ಮುಂದೆ ಹೋಗು.
ಆ
ಆದ್ರಿಂದ ಒಂದನ್ನು ಮುಗಿಸಿ ಹೋಗುವ ಅಂತ ನೀನು ಹೇಳಿದ್ದಲ್ವೋ?
ಆ ಹ್ಮ್ ಹ್ಮ್ ಆ
ಒಂದನ್ನು ಮುಗಿಸಿ ಹೋಗುವ ಆ ನೆಲೆಯಿಂದಲೇ ಹೇಳುವುದು. ಅನ್ನ ಅದನ್ನು ಸಂಪ್ರೀತಿಯಿಂದ ಉಣಿಸಬೇಕು.
ಆ
ಅದಲ್ಲ ಅಂತ ಆದ್ರೆ ಆಪತ್ತು ಬರಬೇಕು. ನಾನು ಉಣ್ಣದಿದ್ರೆ ನನ್ನ ಪ್ರಾಣ ಹೋಗುತ್ತದೆ ಎಂಬ ಸ್ಥಿತಿ ಬರಬೇಕು.
ಆ
ಯಾವ ಅನ್ನವನ್ನು ಎಲ್ಲಿ ಯಾರು ಕೊಟ್ಟರು ಹೇಗಿದ್ರು ಉಣ್ಣಬಹುದಾಗುತ್ತದೆ.
ಆ
ನಚ ಸಂಪ್ರೀಯಸೇ ರಾಜನ್ ನಚೈವ ಆಪದ್ಗತಾವಯಂ.
ಆ ಹ್ಮ್
ನೀ ಪ್ರೀತಿಯಿಂದ ಕೊಡುವುದಲ್ಲ. ಯಾಕೆ? ಪಾಂಡವರನ್ನು ತನಗೆ ಕಡು ವಿರೋಧಿಗಳು ಅಂತ ನೀನು ಹೇಳಿಯಾಗಿದೆ.
ಹ್ಮ್
ಧರಣಿವನ್ ಪಾರ್ಥಿವರು ಸೋತ ಮೇಲೆ ಅರಿಗಳನ್ನು ನಿನ್ನದೇ ಹೇಳಿಕೆ.
ಹ್ಮ್ ಹ್ಮ್
ಆ ಅರಿಗಳ ಅನ್ನವನ್ನು ನಾನು ಉಣ್ಣುವುದಿಲ್ಲ.
ಹ್ಮ್
ಅರಿಭಾವವನ್ನು ಬಿಟ್ಟೆ ಅಂತ ನೀನು ಹೇಳಿದ ಮೇಲೆ ಅನ್ನ ಉಣ್ಣುವುದಕ್ಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದು ಇಲ್ಲದೇ ಇದ್ರೆ ನನಗೆ ಜೀವ ಹೋಗುತ್ತದೆ ಉಣ್ಣದಿದ್ರೆ ಅಂತ ಸ್ಥಿತಿ ಬರಬೇಕು.
ಹ್ಮ್ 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 ಹ್ಮ್
ಆ ಸ್ಥಿತಿಯು ನನಗೆ ಬರಲಿಲ್ಲ. ಮಾತ್ರ ಅಲ್ಲ, ನಾನು ಪಂಚಪ್ರಾಣವರಲ್ಲಿ ಪಂಚಪಾಂಡವರಲ್ಲಿ ಈಗ ಪ್ರಾತಿನಿಧ್ಯವನ್ನು ಹೊಂದಿ ಅವರನ್ನು ನನ್ನೊಳಗಿಳಿಸಿಕೊಂಡಿದ್ದೇನೆ.
ಹ್ಮ್
ಒಡೆಯ ಲಕ್ಷ್ಮೀ ರಮಣ ಅಂತ ಹೇಳಿದರೆ ನೀನದಕ್ಕೆ ಯಾವ ಅರ್ಥವನ್ನು ಹೊಂದಿದ್ಯೋ ನನಗೆ ಗೊತ್ತಿಲ್ಲ. ಅವರು ಹೇಳಿದ ಮಾತನ್ನು ನಾನು ಸ್ವೀಕರಿಸಿ ಅವರನ್ನು ಒಪ್ಪಿಸಿದ್ದು ಹೇಗೆ ಅಂದ್ರೆ, ಪಂಚಪಾಂಡವರು ನನ್ನೊಳಗಿದ್ದುಕೊಂಡು ಈಗ ಸಂಧಾನ ಮಾಡ್ತಾ ಇದ್ದಾರೆ. ಅವರ ಕರ್ತೃತ್ವದ ಸಂಪೂರ್ಣ ಹೊಣೆತನವನ್ನು ನನಗೆ ಹೊರಿಸಿದ್ದಾರೆ. ಆದ್ದರಿಂದಲೇ ಮಮ ಪ್ರಾಣಾಹಿ ಪಾಂಡವ, ದ್ವೇಷಿಸುವವರನ್ನು ಊಟಕ್ಕೆ ಕರೆಯಬಾರದು, ದ್ವೇಷಿಸುವವರಲ್ಲಿ ಊಟವನ್ನು ಮಾಡಲೂಬಾರದು. ನೀನು ಪಾಂಡವರನ್ನು ನಿರಂತರವಾಗಿ ದ್ವೇಷಿಸ್ತಾ ಇದ್ದಿ. ನನ್ನ ಪ್ರಾಣ ಪಂಚಕರಾಗಿ ಈ ಕಾಲದಲ್ಲಿ ನನ್ನೊಳಗೆ ಪಾಂಡವ ಪಂಚಕರಿದ್ದಾರೆ. ಆದ್ದರಿಂದಲೇ ಪಾಂಡವರನ್ನು ದ್ವೇಷಿಸುವ ತನಕ ಪಾಂಡವರಾಯ ಬಾರಿಗೆ ನಿನ್ನ ಅನ್ನಾಗುವುದಿಲ್ಲ. ಪಾಂಡವರ ದ್ವೇಷವನ್ನು ಬಿಟ್ಟೆ ಅಂತ ಹೇಳಿದ ಮರುಕ್ಷಣದಲ್ಲಿ ನಾನಾಗಿ ಕೇಳ್ತೇನೆ, ಕೌರವ ನನಗೆ ಊಟ ಬಡಿಸ್ತೀಯ, ಉಂಡು ಹೋಗ್ತೇನೆ. ಆದ್ದರಿಂದ ನೀನು ಕೃಷ್ಣನಿಗೆ ಬಡಿಸಬೇಕೆಂಬ ಬಯಕೆಯನ್ನು ಬಗೆಯಲ್ಲಿ ಹೊತ್ತದ್ದು ಹೌದಾದ್ರೆ ಪಾಂಡವ ದ್ವೇಷ ಬಿಡಬೇಕು. ಪಾಂಡವ ದ್ವೇಷ ಬಿಡ್ಲಿಲ್ಲ ಅಂತ ಆದ್ರೆ ಪಾಂಡವರನ್ನ ಹಸ್ತಿನಲ್ಲಿ ಸಿದ್ಧ ಆಗುವ ತನಕ ಕೃಷ್ಣ ಇಲ್ಲಿ ಅನ್ನವನ್ನು ಮುಟ್ಟುವುದಿಲ್ಲ. ಇದೊಂದು ನೆಲೆ ಮಾತ್ರ ಅಲ್ಲ, ನಾನು ಹೇಳಿದಂತೆಯೇ ಅನ್ನಕ್ಕೆ ಸಾಮರ್ಥ್ಯವನ್ನು ಒಪ್ಪಿದ್ದ ಹೌದಾದ್ರೂ ಅದು ಕೌರವನ ಅನ್ನ ಆದ್ರೆ ಮಾತ್ರ ಆ ಸಾಮರ್ಥ್ಯ ಬರುವುದಲ್ಲ. ಯಾರ ಅನ್ನವಾದರೂ ನಾವು ಉಣ್ಣುವಾಗ ಯೋಚಿಸಬೇಕು, ಇದೇ ನಮ್ಮನ್ನು ನಾಳೆ ಉಣ್ಣುವುದಕ್ಕೆ ಹೊರಟ್ರೆ ತೊಂದರೆ ಇಲ್ವೋ? ಆದ್ದರಿಂದ ಹೇಳಿದ್ರು, ನಾವು ಕೊಡಬೇಕಾದವರಿಗೆಲ್ಲವನ್ನು ಕೊಟ್ಟ ಮೇಲೆ ಉಳಿದದ್ದು ಮಾತ್ರ ನಮ್ಮ ಅನ್ನ ಅಂತ ತಿಳಿಯಬೇಕು. ಅಘಂಸ ಕೇವಲ ಭುಂಕ್ತೆ ಪಚತ್ಯ ಆತ್ಮಕಾರಣಾತ್. ತಾನು ಬೆಳೆಯಬೇಕು, ತಾನು ಬೆಳೆಯಬೇಕು, ತಾನು ಉಣ್ಣಬೇಕು, ತಾನು ಕೊಬ್ಬಬೇಕು ಅಂತ ಬಯಸಿ ತಾನು ಸಂಪಾದನೆ ಮಾಡಿದ್ದನ್ನೇ ಯಾವನಾದ್ರೂ ಉಣ್ಣುತ್ತಾನಾದ್ರೂ ಅವ ಪಾಪವನ್ನು ಮಾತ್ರ ಉಣ್ಣುತ್ತಾನೆ. ಯಜ್ಞ ಶಿಷ್ಟಾಶನೋಹ್ಯತತ್ ಸತಾಮನ್ನಂ ವಿಧೀಯತೆ. ಯಜ್ಞ ಸ್ವರೂಪದಿಂದ ಬದುಕಿ ಕೊಡಬೇಕಾದವರಿಗೆ ಕೊಟ್ಟು ಇದಂ ನಮಮ ಅಂತ ಕೈ ತೊಳೆದುಕೊಂಡ ಮೇಲೆ ಉಳಿದದ್ದ ನನ್ನ ಅಂತ ಉಣ್ಣುವವನಿಗೆ ಅದು ಸಜ್ಜನರನ್ನ ಸದನ್ನ ಅಂತ ನಿರ್ಣಯ ಆಗುತ್ತದೆ. ಕೊಡಬೇಕಾದವರಿಗೆ ಕೊಡಬೇಕಾದದ್ದನ್ನು ಕೊಡದೆ ನನ್ನದು ತನ್ನದು ಅಂತ ಹೇಳಿಕೊಳ್ತಾ ಇರುವ ನಿನ್ನ ಅನ್ನ ಅಘ ಅಂತ ಆದದ್ದರಿಂದ, ಪಾಪಭೂಯಿಷ್ಠವಾದದ್ದರಿಂದ ಆ ಅನ್ನ ನನಗಲ್ಲ. ಈಗ ನಾನು ರಾಜನೀತಿಜ್ಞನಾಗಿ ನಿನಗೆ ಕೇಳ್ತೇನೆ, ಗೋಪಾಲಕನಾದ್ರೆ ಹೇಗೂ ಸಹ ಪಂಕ್ತಿ ಇಲ್ಲ, ಭೂಪಾಲಕ ವರ್ಗದಲ್ಲಿ ನನ್ನನ್ನು ಮಾನಿಸುವುದಾದ್ರೂ ಪಾಂಡವರಾಯ ಭಾರಿ ಆದ್ದರಿಂದ ನಾನು ಉಣ್ಣುವುದು ಸಲ್ಲ. ಈ ನೆಲೆಯನ್ನು ತಿಳಿದಿರಬೇಕಾದ ನೀನು ಉಣ್ಣಲಾರದ ಉಣ್ಣಬಾರದ ನನಗೆ ಯಾಕೆ ಬೇಯಿಸಿದ್ದು ಅಂತ ಕೇಳ್ಬೋದು?
ಸಿಕ್ ಸಿಕ್ಕ ಸಿಕ್ಕ ಗೋಪಿಕರ ಮನೆಯಲ್ಲಿ ಸಿಕ್ಕಿ ಸಿಟ್ಟ ಸಿಕ್ಕದಿಂದ ಎಳೆದು ತಿಂದಿರುವ ಮೊಸರು ಹಾಲುಗಳನ್ನೆಲ್ಲ ಮೆದ್ದ ಕೃಷ್ಣ ಇಲ್ಲಿ ಶಾಸ್ತ್ರ ಮಾತಾಡು.
ಹೌದು,
ತನ್ನ ಅನ್ನ ಅಲ್ಲ, ತನಗೆ ಕೊಡಬೇಕಾದ ಅನ್ನ ಅಲ್ಲ, ಕೃತ್ರಿಮದ ಅನ್ನ ಅಂತ ತಿಳಿದ್ರು ತಾನು ಉಣ್ಣಬೇಕಾದ ಪೂತನಿಯ ಮೊಲೆ ಹಾಲನ್ನು ತಿಂದಿರುವ ಕೃಷ್ಣ ಇಲ್ಲಿ ಮಾತಾಡು ಅಲ್ವಾ? ಪ್ರಹ್ಲಾದನಂತವರು ವಿಷ ಕೊಡ್ತಾ ಇದ್ದಾಳೆ ತಾಯಿ ಅಂತ ಗೊತ್ತಿದ್ರು ಅದು ನನ್ನ ಅನ್ನ ಅಲ್ಲ ಅಂತ ತಿಳಿದ್ರು ನನಗೆ ಸಿಕ್ಕಿದ್ದೇ ನನ್ನ ಅನ್ನ ಅಂತ ಕುಡಿದು ಜೀವಿಸಿದ ಕಥೆಯನ್ನು ತಿಳಿದ ಕೃಷ್ಣ ಇಲ್ಲಿ ಮಾತಾಡು.
ಹೌದಪ್ಪ, ವಿಷವಾದ್ರೂ
ನಿನಗೆ ನಿನಗೆ ಬೇಕಾಗುವಾಗ ಶಾಸ್ತ್ರ ಬರ್ತದೆ ಕೃಷ್ಣ, ಬೇಡದೆ ಇರುವಾಗ ಯಾವುದೂ ಬರುವುದಿಲ್ಲ. ಹೇಳು, ತೊಂದರೆ ಇಲ್ಲ. ರಾಜಕೀಯದ ಮುಖವಾಡದಲ್ಲಿ ಶಾಸ್ತ್ರವನ್ನು ಅನುಸರಿಸಿ ಹೇಳು, ನಮಗೆ ತೊಂದರೆ ಇಲ್ಲ. ನಾವು ಮಾಡಿದ್ದನ್ನು ಒಂದ ದನಕರುಗಳಿಗೆ ಕೊಟ್ಟೆವು, ಅಥವಾ ಇಲ್ಲೇ ಉಳಿದ್ರು ಬೇಕಾದಷ್ಟು ನದಿಗಳುಂಟು ಅಲ್ಲಿಗೆ ಹಾಕಿಯೆವು. ಪಾಂಡವರನ್ನು ಪಂಚಪಾಂಡವರು ಅಂತ ಹೇಳಿ ಪಂಚಪ್ರಾಣಗಳು ಅಂತ ಸ್ವೀಕರಿಸಿ ನಿನಗೆ ಉಣ್ಣುವುದಕ್ಕಾಗುವುದಿಲ್ಲ ಅಂತ ಇದ್ರೆ ನೀನು ಇಲ್ಲಿಗೆ ಬಂದಿದ್ಯಲ್ಲ, ಅದನ್ನು ಮುಂದುವರಿಸು.
ಆದೀತು, ಧಾರಾಳ ಆದ್ರೂ ಒಂದುಂಟು, ಪ್ರಹ್ಲಾದನ ಅನ್ನವನ್ನು ಗೋಪಿಕೆಯರ ಅನ್ನವನ್ನು ನೀವು ಉಲ್ಲೇಖಿಸಿದ್ರಿಂದ, ಅದನ್ನು ಉಲ್ಲೇಖಿಸದಿದ್ರೆ ಬಿಟ್ಟು ಬಿಡ್ತಿದ್ದೆ.
ಮುಂದುವರಿ. ಹಾ ಹಾ ಹಾ
ಗೋಪಿಕೆಯರ ಅನ್ನ ನನ್ನದಾಗಿತ್ತು ಯಾಕೆ ಗೊತ್ತುಂಟ?
ಹಾ
ನಾನು ಗೋಪಿಕೆಯರಲ್ಲಿ ಕದಿಯುವುದಕ್ಕೆ ಹೋಗದ ಕಾಲದಲ್ಲಿ ಕಳ್ಳ ಕೃಷ್ಣ ಬರ್ಲಿಲ್ಲ ಯಾಕೆ ಅಂತ ಹುಡುಕ್ತಾ ನನ್ನ ಮನೆಗೆ ಬರ್ತಾ ಇದ್ರು.
ಹಾ ಹಾ ಹಾ
ಅದರ ಅರ್ಥ ಏನು? ಬಾರದಿದ್ರೆ ನನ್ನನ್ನು ಹುಡುಕಿಕೊಂಡು ಕಳ್ಳತನದ ಆರೋಪ ಹೊರಿಸಿದ ಗೋಪಿಕೆಯರೇ ಬರ್ತಾರೆ ಅಂತಾದ್ರೆ ಅವರ ಮನೆಯಲ್ಲಿ ಅನ್ನ ಬೇಯ್ತಾ ಇದ್ದದ್ದು, ಬೆಣ್ಣೆ ಏಳ್ತಾ ಇದ್ದದ್ದು ಒಬ್ಬ ಕೃಷ್ಣನಿಗಾಗಿ ಅಂತ.
ಹ್ಮ್ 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 ಹ್ಮ್
ಅದು ನನ್ನ ಅನ್ನದ ಮತ್ತೆ ಯಾವುದು? ಒಂದು ಪ್ರಹ್ಲಾದನ ಅನ್ನ, ಪ್ರಹ್ಲಾದ ತಾಯಿ ಕೊಟ್ರೆ ವಿಷವನ್ನಾದರೂ ಉಣ್ಣಬಹುದು ಅಂತ ನೀನು ತೋರಿಸಿದ್ದಿ.
ಹ್ಮ್ ಆ ಹ್ಮ್
ಸುಯೋಧನ, ನಾನೊಂದು ಹೇಳ, ಪಾಂಡವರ ಕುರಿತಾಗಿ ಮಮಕಾರದಿಂದ ತಾಯ್ತನ ಹೊಟ್ಟು ನೀನು ವಿಷ ಬದಿಸಿದ್ರು ನಾನು ಉಣ್ಣುತ್ತೇನೆ.
ಹ್ಮ್ ಆ ಆ
ಮೊದಲಿಗೆ ತಾಯ್ತನ ಇರಬೇಕು ಒಳಗಿಂದ. ಕೊಟ್ಟ ವಿಷವು ಅಮೃತ ಅನ್ನವಾಗುತ್ತದೆ.
ನಿನಗೆ
ನಿನ್ನಲ್ಲಿ ಅಮೃತ, ನನಗೆ ತಾಯ್ತನ ಕಾಣಬೇಕು.
ಅಲ್ಲ, ನಿನಗೆ ನಿನಗೆ ವಿಷ ಕೊಡ್ಲಿಕ್ಕೆ ನನಗೆ ಹುಚ್ಚ.
ಹಾ,
ವಿಷ ನಷ್ಟ ಆಗ್ಲಿಕ್ಕೆ ನಿನಗೆ ವಿಷ ಕೊಡುವುದು. ನೀ ಯಾಕೆ ಬಂದೆ ಅಂತ ಹೇಳು.
ಇಷ್ಟು ಕೇಳ್ತೀಯ ಆದ್ರೆ.
ಹಾ ಕೇಳು.
ಆದರ.